ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡು ಶುರುವಿನಿಂದಲೂ ಅಶ್ವಿನಿ ಗೌಡ ಅವರು ಒಬ್ಬರಲ್ಲ ಒಬ್ಬರ ಮೇಲೆ ಪರ್ಸನಲ್ ಅಟ್ಯಾಕ್ ಮಾಡುತ್ತಲೇ ಬಂದಿದ್ದಾರೆ. ಅದರಲ್ಲೂ ಗಿಲ್ಲಿ ಹಾಗೂ ಕಾವ್ಯ ಅವರನ್ನು ಟಾರ್ಗೆಟ್ ಮಾಡಿಯೇ ಪರ್ಸನಲ್ ಅಟ್ಯಾಕ್ ಮಾಡಿ ಅತಿರೇಕದ ಮಾತುಗಳನ್ನು ಆಡಿದ್ದಾರೆ. ಹೌದು, ತಾವು ಅರಸರಾಗಿದ್ದಾಗ ಕಾವ್ಯ ಅವರು ಸೇವಕರಾಗಿದ್ದಾರೆ ಎನ್ನುವ ಒಂದೇ ಕಾರಣಕ್ಕೆ ಪದೇ ಪದೇ ಕಾವ್ಯರನ್ನು ಕೀಳು ಮಟ್ಟದಲ್ಲಿ ನೋಡುತ್ತಾ ಅವರನ್ನು ಒಬ್ಬ ಸ್ಪರ್ಧಿ ಅನ್ನೋದನ್ನ ಕೂಡ ಕನ್ಸಿಡರ್ ಮಾಡದೆ ಫ್ರೀ ಪ್ರಾಡಕ್ಟ್ ಎನ್ನುವ ಕಮೆಂಟ್ಗಳನ್ನು ಪಾಸ್ ಮಾಡುತ್ತಾ ಪರ್ಸನಲ್ ಅಟ್ಯಾಕ್ ಮಾಡಿದ ಕಾರಣ ಇಂದು ಕಿಚ್ಚ ಸುದೀಪ್ ಅವರು ತಮ್ಮ ಕಿಚ್ಚನ ಪಂಚಾಯಿತಿಯಲ್ಲಿ ಕಾವ್ಯ ಪರ ನಿಂತು ಅಶ್ವಿನಿ ಗೌಡ ಅವರಿಗೆ ಚಳಿ ಬಿಡಿಸಿದ್ದಾರೆ. ಹಾಗಾದ್ರೆ ಬನ್ನಿ, ಇಂದು ನಡೆದ ಎರಡನೇ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಸುದೀಪ್ ಅವರು ಯಾವೆಲ್ಲ ವಿಚಾರಕ್ಕೆ ಯಾವೆಲ್ಲ ಸ್ಪರ್ಧಿಗಳ ಮೇಲೆ ಗರಂ ಆಗಿದ್ದಾರೆ, ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಸಲ್ಲಲಿದೆ, ಪ್ರತಿಯೊಂದು ವಿಚಾರವನ್ನು ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ. ಹೌದು, ಅಶ್ವಿನಿ ಗೌಡ ಅವರು ಮೊದಲಿನಿಂದಲೂ ಕಾವ್ಯ ಅವರನ್ನ ದ್ವೇಷ ಮಾಡುತ್ತಲೇ ಬಂದಿದ್ದರು. ಅವರು ಏನೇ ಮಾಡಿದರೂ ಕೂಡ ಟಾಂಟ್ ಕೊಡುತ್ತಾ ಪರ್ಸನಲ್ ಅಟ್ಯಾಕ್ ಮಾಡುವುದಲ್ಲೇ ಒಬ್ಬ ಸ್ಪರ್ಧಿ ಅನ್ನೋದನ್ನು ಕೂಡ ಕನ್ಸಿಡರ್ ಮಾಡದೆ ತಮ್ಮ ದರ್ಪವನ್ನು ತೋರುತ್ತಲೇ ಬಂದಿದ್ದಾರೆ. ಮೊದಲ ವಾರ ಕೊಂಚ ಸೈಲೆಂಟ್ ಆಗಿದ್ದ ಕಾವ್ಯ ಅವರು ಎರಡನೇ ವಾರ ಅಶ್ವಿನಿ ಗೌಡ ಅವರು ಆಡಿದ ಪ್ರತಿಯೊಂದು ಮಾತಿಗೂ ಕೂಡ ಪ್ರತಿ ಉತ್ತರ ನೀಡುತ್ತಲೇ ಬಂದಿದ್ದಾರೆ. ಇದೇ ವಿಚಾರ ಇಂದು ಕಿಚ್ಚನ ಪಂಚಾಯಿತಿಯಲ್ಲಿ ಚರ್ಚೆಯಾಗಿದೆ. ನೀವು ಬೇರೆ ಸ್ಪರ್ಧಿಗಳಿಗೆ ಪರ್ಸನಲ್ ಆಗಿ ತೆಗೆದುಕೊಳ್ಳಬೇಡಿ, ಪಾಸ್ವರ್ಡ್ ವಿಚಾರವನ್ನು ಆಟದಲ್ಲಿ ತೆಗೆಯಬೇಡಿ, ಪರ್ಸನಲ್ ಅಟ್ಯಾಕ್ ಮಾಡಬೇಡಿ ಎಂದೆಲ್ಲ ಹೇಳಿ ನೀವು ಪ್ರತಿ ಬಾರಿನೂ ಕೂಡ ಕಾವ್ಯ ಅವರಿಗೆ ಪರ್ಸನಲ್ ಅಟ್ಯಾಕ್ ಮಾಡ್ತೀರಲ್ವಾ, ಅದು ಸರಿನಾ ಎಂದು ನೇರವಾಗಿ ಕಿಚ್ಚ ಸುದೀಪ್ ಅವರು ಅಶ್ವಿನಿ ಗೌಡ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಇದಕ್ಕೆ ಅಶ್ವಿನಿ ಅವರು, ನಾನು ಯಾರಿಗೂ ಕೂಡ ಪರ್ಸನಲ್ ಅಟ್ಯಾಕ್ ಮಾಡಿಲ್ಲ, ನಾನು ನಾರ್ಮಲ್ ಆಗಿ ಮಾತನಾಡಿದ್ದು, ಅದನ್ನು ಅವರು ಪರ್ಸನಲ್ ಆಗಿ ತೆಗೆದುಕೊಂಡರೆ ಅದು ನನ್ನ ತಪ್ಪಲ್ಲ ಎಂದು ಹೇಳಿದ ಕೂಡಲೇ ಕಿಚ್ಚ ಸುದೀಪ್ ಅವರು, ಗಿಲ್ಲಿ ಇರೋ ಕಾವ್ಯ ಫ್ರೀ ಪ್ರಾಡಕ್ಟ್, ಇದರ ಅರ್ಥ ಏನು? ಅವರೇನು ಇಲ್ಲಿ ಬಿಟ್ಟು ಬಂದಿದ್ದಾರಾ? ಪ್ರತಿ ಬಾರಿನೂ ಅವರ ಯೋಗ್ಯತೆ ಬಗ್ಗೆ ಮಾತನಾಡುತ್ತೀರಲ್ಲ, ಯೋಗ್ಯತೆ ಇಲ್ದೇನೆ ಅವರಿಗೆ ಮನೆಗೆ ಕಾಲಿಡ್ತಾರಾ? ಮಂಜುಶ್ರೀ ಆಡಿದ್ದು ಮಾತು ನಿಮಗೆ ಪರ್ಸನಲ್ ಅಟ್ಯಾಕ್ ಆಗಿದ್ರೆ ಇದು ಕೂಡ ಪರ್ಸನಲ್ ಅಟ್ಯಾಕ್ ಅಲ್ವಾ? ನೀವು ಬೇರೆಯವರನ್ನು ಟಾರ್ಗೆಟ್ ಮಾಡಿ ಪರ್ಸನಲ್ ಅಟ್ಯಾಕ್ ಮಾಡೋದು ತಪ್ಪಲ್ವಾ? ಬೇರೆಯವರು ನಿಮ್ಮ ಬುಡಕ್ಕೆ ಬಂದ್ರೆ ನಿಮಗೆ ಪರ್ಸನಲ್ ಅಟ್ಯಾಕ್ ಮಾಡಿದ್ರೆ ಅದು ತಪ್ಪು. ಯಾರೋ ಇಲ್ಲಿ ಬ ಬಂದು ಕೂತಿಲ್ಲ, ಯಾರು ಕೂಡ ಇಲ್ಲಿ ಫ್ರೀ ಪ್ರಾಡಕ್ಟ್ ಅಲ್ಲ, ಇಲ್ಲಿ ಅವರಿಗೆ ಆದ ಅವರಿಗೆ ಗೌರವವಿದೆ, ಅದನ್ನ ಗೌರವಿಸಬೇಕು. ನೀವು ಎಲ್ಲ ವಿಚಾರಕ್ಕೆ ಜೋರಾಗಿ ಕಿರ್ಚಾಡಿದ್ರೆ ನೀವು ಈ ಮನೆಯ ಅರಸಿ ಅನ್ನಿಸಿಕೊಳ್ಳುವುದಿಲ್ಲ. ತಮ್ಮ ಸೇವಕರು ತಮಗೆ ಗೌರವ ಕೊಟ್ಟಿ ಮಾತನಾಡಬೇಕು ಎಂದು ನೀವು ಹೇಳೋದಾದರೆ ಅವರ ರಾಜಮಾತೆ ಆಗಿರುವ ನೀವು ಅವರಿಗೆ ಗೌರವ ಕೊಟ್ಟಿ ಮಾತನಾಡುವುದು ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತದೆ. ಇನ್ನ ಜಾನ್ವಿ ಅವರ ಕೂಡ ಮಾತಿನ ಭರದಲ್ಲಿ ಗಾಂಚಲಿ ಎನ್ನುವ ಪದವನ್ನು ಬಳಸಿದ್ದರು. ಇದರ ಕುರಿತಾಗಿಯೂ ಕೂಡ ಕಿಚ್ಚ ಸುದೀಪ್ ಅವರು ಇಂದು ನಡೆದ ಕಿಚ್ಚನ ಪಂಚಾಯಿತಿಯಲ್ಲಿ ಜಾನ್ವಿ ಅವರಿಗೆ ಪ್ರಶ್ನೆ ಮಾಡಿದ್ದಾರೆ. ಈ ಒಂದು ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮುನ್ನ ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.